ನಮಸ್ತೆ ಸ್ನೇಹಿತರೆ, welcome to Siri Coaching classes. So ಈ ದಿನ ನಾವು ಮ್ಯಾಥ್ಸ್ಗೆ ಅಂದರೆ ಅಂಕಗಣಿತಕ್ಕೆ ಸಂಬಂಧಪಟ್ಟಂತೆ ನವೋದಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಅಂಕಗಣಿತಕ್ಕೆ ಸಂಬಂಧಪಟ್ಟಂತೆ ಟೆಸ್ಟ್ ಆಫ್ ಡಿವಿಸಿಬಿಲಿಟಿ ಅಂದರೆ ಭಾಜ್ಯತೆ ನಿಯಮಗಳು ಅಂದರೆ ಈ ಒಂದು ಕ್ಲಾಸ್ ಫೈವ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಸೊ ಇದರಲ್ಲೇನಿದೆ, ಎರಡು ಮೂರು ನಾಲ್ಕರಿಂದ ಒಂದು ಸಂಖ್ಯೆ ಕೊಟ್ಟಿರ್ತಾರೆ, ಆ ಸಂಖ್ಯೆ ಎರಡರಿಂದ ಡಿವಿಷನ್ ಆಗುತ್ತಾ ಅಂದ್ಬಿಟ್ಟು ಚೆಕ್ ಮಾಡೋದು ಹೇಗೆ, ಮೂರರಿಂದ ಆಗುತ್ತಾ, ನಾಲ್ಕರಿಂದ ಆಗುತ್ತಾ, ಐದರಿಂದ ಆಗುತ್ತಾ, ಎಂಟರಿಂದ ಆಗುತ್ತಾ, ಒಂಬತ್ತರಿಂದ ಆಗುತ್ತಾ, ಹೀಗೆ ಸಂಖ್ಯೆಗಳಿಂದ ಆಗುತ್ತಾ ಇಲ್ವಾ ಅಂದ್ಬಿಟ್ಟು ಆ ಸಂಖ್ಯೆಯನ್ನು ನೋಡಿದ ತಕ್ಷಣವೇ ನೀವು ಒಂದು ಎರಡು ಸೆಕೆಂಡ್ಸ್ ಶಾರ್ಟ್ಕಟ್ ಆಗಿ ನೀವು ಒಂದು ಕ್ಯಾಲ್ಕುಲೇಷನ್ ಮಾಡುವ ಮುಖಾಂತರ ಈ ಒಂದು ಸಂಖ್ಯೆ, ದೊಡ್ಡ ಸಂಖ್ಯೆ ಈ ಒಂದು ನಂಬರಿಂದ ಡಿವಿಷನ್ ಆಗುತ್ತೆ ಅಥವಾ ಇಲ್ಲ ಎಂಬುದನ್ನು ನೀವು ಈಸಿಯಾಗಿ ನೋಡ್ತಕ್ಕಂಥ ಸರಳ ವಿಧಾನ ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಿರಿ ಕೋಚಿಂಗ್ ಕ್ಲಾಸಸ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಅದೇ ರೀತಿಯಾಗಿ ನಮ್ಮ ಒಂದು ಸಿರಿ ಕೋಚಿಂಗ್ ಕ್ಲಾಸಸ್ ಕಡೆಯಿಂದ ಆನ್ಲೈನ್ ಕ್ಲಾಸಸ್ ನಾವು ಪ್ರಾರಂಭ ಮಾಡ್ತಿದ್ದೀವಿ ನೆಕ್ಸ್ಟ್ ಮಂತ್ನಲ್ಲಿ. ಹಾಗಾಗಿ ಯಾರಾದರೂ ಆಸಕ್ತಿ ಉಳ್ಳಂಥವ್ರಿದ್ದರೆ ಸೊ ಅಂಥವರು ನಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ನ ತೆಗೆದುಕೊಂಡು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ನ ಹಾಕಿರ್ತೇನೆ. ಓಕೆ, ಸೊ ಡೈರೆಕ್ಟಾಗಿ ನಾವು ಕ್ಲಾಸ್ ಇವತ್ತಿನ ಯಾವ ವಿಡಿಯೋ ನಾವು ಮಾಡ್ತಾ ಇದ್ದೀವಿ ಡಿವಿಸಿಬಿಲಿಟಿ ಟೆಸ್ಟ್ ಮೇಲೆ, ಆ ಒಂದು ಕ್ಲಾಸ್ಗೆ ಡೈರೆಕ್ಟಾಗಿ ಹೊರಡೋಣ. ಓಕೆ, ಮೊದಲನೇದಾಗಿ ನಾವು ಎರಡರಿಂದ ಯಾವ ಸಂಖ್ಯೆಗಳು ಭಾಗ ಆಗತ್ತೆ ಅಂತ ತಿಳ್ಕೊಳ್ಬೇಕು ಮೊದಲು. ಓಕೆ, ಸೊ ಇಲ್ಲಿ ಕೊಟ್ಟಿದ್ದಾರೆ ಆಲ್ರೆಡಿ. ಓಕೆ, ಸೊ ಏನು ಕೊಟ್ಟಿದ್ದಾರೆ, ಎರಡರ ಭಾಜ್ಯತೆ ನಿಯಮ ಅಂದ್ಬಿಟ್ಟು ನಾನು ಬರೆದಿದ್ದೇನೆ. ಓಕೆ, ಡಿವಿಸಿಬಲ್ ಬೈ ಟೂ ಅಂತ ಹೇಳಿಬಿಟ್ಟು. Okay, so a given number ends with zero two four six eight. So ಈ ಸಂಖ್ಯೆಗಳನ್ನು ನೀವು ನೋಡಿದರೆ ನಿಮಗೆ ಗೊತ್ತಾಗಬೇಕು, ಈ ಸಂಖ್ಯೆಗಳು ಬಂದು ನಿಮಗೆ ಯಾವುದು zero two four six eight ಅನ್ನೋ ನಂಬರ್ಗಳು ಈವನ್ ನಂಬರ್ ಅಂತ. ಓಕೆ, ಸೊ ಎರಡು ಅನ್ನೋ ಸಂಖ್ಯೆ ಕೊಟ್ಟಿರುವ ಸಂಖ್ಯೆ ಎರಡು ನಾಲ್ಕು ಆರು ಎಂಟು ರಿಂದ ಕೊನೆಯಾಗಿದ್ದರೆ ಅಂತಹ ಸಂಖ್ಯೆಗಳು ಏನಾಗುತ್ತೆ, ಎರಡರಿಂದ ಭಾಗ ಆಗುತ್ತೆ ಅಂತ ನಮಗೆ ತಿಳಿದು ಬರುತ್ತೆ. ಓಕೆ, ಸೊ ಎಕ್ಸಾಂಪಲ್ ನೀವು ನೋಡೋದಾದರೆ ನೋಡಿ, ಎಕ್ಸಾಂಪಲ್ಸ್ ಏನಿದೆ, ಹನ್ನೆರಡು, ನೂರ ಎಂಬತ್ತಾರು, ನೂರ ಮೂವತ್ತು, ಐವತ್ತಾರು, ಮುನ್ನೂರ ಇಪ್ಪತ್ತಾರು, ಐವತ್ತು, ಎರಡುನೂರ ಎಪ್ಪತ್ತೆಂಟು, ರೈಟ್.
ನೋಡಿ ವಿದ್ಯಾರ್ಥಿಗಳೇ, ಕೊನೆಯ ಸಂಖ್ಯೆ ಅಂದ್ರೆ ಕೊಟ್ಟಿರುವ ಸಂಖ್ಯೆ ಹನ್ನೆರಡು, ಅದರ ಕೊನೆಯ ಸಂಖ್ಯೆ ಎರಡಿದೆ. ಓಕೆ, ಸೊ ಎರಡಿದೆ ಅಂದ್ರೆ ಇಲ್ಲಿ ಎರಡರಿಂದ ಭಾಗ ಆಗಿದ್ರೆ, ಈ ಕೊನೆಯಾಗಿದ್ರೆ ಆ ಸಂಖ್ಯೆ ಡಿವಿಷನ್ ಆಗುತ್ತೆ ಅಂತ. ಓಕೆ, ಸೊ ಅದೇ ರೀತಿಯಾಗಿ ಒನ್ ಏಯ್ಟಿ ಸಿಕ್ಸ್ ಇದೆ, ಒನ್ ಥರ್ಟಿ ಇದೆ, ಅದೇ ರೀತಿಯಾಗಿ fifty six thousand three hundred twenty six ಅನ್ನೋ ನಂಬರ್ ಕೂಡ ಇದೆ. ಓಕೆ, ಸೊ ಆರರಿಂದ ಕೊನೆಗೊಂಡಿದ್ದರೆ ಅದು ಕೂಡ ಎರಡರಿಂದ ಭಾಗ ಆಗುತ್ತೆ ಅಂತ, ಅಂದ್ರೆ ಡಿವಿಷನ್ ಆಗುತ್ತೆ, ಅಂದ್ರೆ ರಿಮೈಂಡರ್ ಝೀರೋ, ಶೇಷ ಸೊನ್ನೆ ಬರುತ್ತದೆ. ಓಕೆ, ಸೊ ಆಗಿದ್ದರೆ ಎಕ್ಸಾಂಪಲ್ ಒಂದು ನಿಮಗೆ ಡೌಟ್ ಇದ್ರೆ ಒಂದು ದೊಡ್ಡ ಸಂಖ್ಯೆನೇ ಮಾಡಿಬಿಟ್ಟು ಡಿವಿಷನ್ ಮಾಡಿ ನೋಡ್ಬೋದು ನೀವು. ಓಕೆ, ಸೊ ಯಾವ ರೀತಿಯಾಗಿ ಯಾವ್ದು ತಗೊಳ್ಳೋಣ? ಓಕೆ, ಫಿಫ್ಟಿ ಸಿಕ್ಸ್ ಅಂತ ಅನ್ನೋ ಅಂತನು ನಾವು ಡಿವಿಷನ್ ಮಾಡಿ ನೋಡೋಣ. Okay, fifty six three twenty six. Okay, ಇದನ್ನ ಭಾಗಾಕಾರ ನಾವು ಮಾಡಿದಾಗ ಡಿವಿಷನ್ ಮೆಥಡ್ ಮಾಡುವಾಗ ಟೂ ಟೂ ಝ ಫೋರ್ ಬರುತ್ತೆ. ಓಕೆ, ಒನ್ ಸಿಕ್ಸ್ ಡ್ರಾಪ್ ಆಗುತ್ತೆ, ಕೆಳಗಡೆ ತಗೊಳ್ತೀರಾ. ಅದಾದ್ಮೇಲೆ ಎರಡು ಎಂಟ್ಲೆ ಹದಿನಾರು ಆಗುತ್ತೆ. ಸೊ ಸೊನ್ನೆ ಸೊನ್ನೆ ಮೂರನ್ನ ಕೆಳಗಡೆ ತಗೊಳ್ತೀರಾ. ಅಗೇನ್ ಎರಡು ಒಂದ್ಲೆ ಎರಡು ಅಂದ್ರೆ ಒನ್ ಉಳಿಯುತ್ತೆ. ಸೊ ಅದಾದ್ಮೇಲೆ ಎರಡನ್ನ ತಗೊಳ್ತೀರಾ ಕೆಳಗಡೆ. ಸೊ ಎರಡು ಆರ್ಲೆ ಅಂದ್ರೆ ಟೂ ಸಿಕ್ಸ್ ಟ್ವೆಲ್ ಬರುತ್ತೆ. ಹಾಗಾದ್ರೆ ಸೊನ್ನೆ. ಸೊ ಆರನ್ನ ಕೆಳಗಡೆ ಡ್ರಾಪ್ ಮಾಡ್ಕೊಳ್ತೀರಾ. ಅದಾದ್ಮೇಲೆ ಎರಡ ಮೂರ್ಲೆ ಅಂದ್ರೆ six threes sorry two threes six ಅಂತ, ಅಂದ್ರೆ ಸೊನ್ನೆ ಬರ್ತಾ ಇದೆ. ಸೊ ಅಂದ್ರೆ ಈ ಒಂದು ಸಂಖ್ಯೆ ಎರಡರಿಂದ ಭಾಗ ಆಗುತ್ತೆ ಅಂತ. ಓಕೆ, ಅದೇ ರೀತಿಯಾಗಿ ನಿಮಗೆ ಈ ಕೊನೆಯ ಸಂಖ್ಯೆಯಲ್ಲಿ ನಿಮಗೇನಾದ್ರೂ ಏಳು ಅಥವಾ ಐದು ಅವೆಲ್ಲ ಬಂದ್ರೆ ಆಡ್ ನಂಬರ್ ಅಂತ ಹೇಳ್ತಾರೆ, ಬೆಸ ಸಂಖ್ಯೆಗಳು. ಬೆಸ ಸಂಖ್ಯೆ ಬಂದ್ರೆ ಎರಡರಿಂದ ಭಾಗ ಆಗಲ್ಲ. ಓಕೆ, ಸೊ ಅದೇ ರೀತಿ ಮೂರದ್ದು ನಾವು ನೋಡೋದಾದ್ರೆ ಮೂರರ ಬಾಧ್ಯತೆ ನಿಯಮ, ಯಾವ ಸಂಖ್ಯೆ ಯಾವ ರೀತಿ ಇದ್ರೆ ಮೂರರಿಂದ ಭಾಗ ಆಗತ್ತೆ ಅಂತ ನೋಡಿ. If sum of all digits of a given number is divisible by three ಅಂತ ಹೇಳ್ತಿದ್ದಾರೆ. ಅಂದ್ರೆ ಕೊಟ್ಟಿರುವ ಸಂಖ್ಯೆಯ ಅಂಕಿಗಳ ಮೊತ್ತ, ಅಂದ್ರೆ ಅಂಕಿಗಳ ಮೊತ್ತ ಮೂರರಿಂದ ಭಾಗವಾಗುತ್ತಿದ್ದರೆ ಅದು ಏನಾಗುತ್ತೆ? ಮೂರರ ಬಾಧ್ಯತೆ ನಿಯಮಕ್ಕೆ, ಅಂದ್ರೆ ಆ ಒಂದು ಕೊಟ್ಟಿರುವ ಸಂಖ್ಯೆ ಮೂರರಿಂದ ಕಂಪ್ಲೀಟ್ ಆಗಿ ಭಾಗ ಆಗುತ್ತೆ ಅಂತ. ಓಕೆ, ಉದಾಹರಣೆಗಳು ಹೇಗೆ ಕೊಟ್ಟಿದ್ದಾರೆ ನೋಡಿ, ಅರ್ಥ ಮಾಡ್ಕೊಳ್ಳಿ. ಉದಾಹರಣೆಗಳು ಫೋರ್ ಟ್ವೆಂಟಿ ಸಿಕ್ಸ್ ಅಂದ್ರೆ ನಾಲ್ಕುನೂರ ಇಪ್ಪತ್ತ ಆರು ಕೊಟ್ಟಿದ್ದಾರೆ, ಮುನ್ನೂರ ಮೂವತ್ತು ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಐದುನೂರ ನಲವತ್ತ ಒಂಬತ್ತು ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ಏಳ್ನೂರ ಎರಡು, ಅದಾದ್ಮೇಲೆ ಒಂಬೈನೂರ ಎಪ್ಪತ್ತೆರಡು ಕೊಟ್ಟಿದ್ದಾರೆ.
ಕರೆಕ್ಟಾ? ಸೊ ಈ ಸಂಖ್ಯೆಗಳು ಆಗತ್ತಾ, ಇದು ಹೇಗೆ ಅಂತಂದ್ಬಿಟ್ಟು ಕೊಟ್ಟಿರುವ ಸಂಖ್ಯೆಯ ಅಂಕಿಗಳ ಮೊತ್ತ ಅಂದ್ರೆ ನೋಡಿ, ಎಕ್ಸಾಂಪಲ್ ಹೇಗಿರುತ್ತೆ ನಿಮಗೆ, ಫೋರ್ ಟ್ವೆಂಟಿ ಸಿಕ್ಸ್ ಇದೆ. ಓಕೆ, ಇದನ್ನ ಏನ್ ಮಾಡಬೇಕು, ಕೊಟ್ಟಿರುವ ಸಂಖ್ಯೆ ಮೂರರಿಂದ ಆಗುತ್ತಿಲ್ಲ ಅಂತ ನೋಡಿದ್ರೆ ಸಿಂಪಲ್ ಆಗಿ ನೀವು ಮಾಡಬೇಕು. Four plus two plus six ಎಷ್ಟಾಗುತ್ತೆ? ನಾಲ್ಕು ಪ್ಲಸ್ ಒಂದೆರಡು ಎಷ್ಟಾಗುತ್ತೆ? ಆರು. ಆರು ಪ್ಲಸ್ ಒಂದು ಆರು ಹನ್ನೆರಡು ಆಗುತ್ತೆ ಅಲ್ವಾ? ಈ ಹನ್ನೆರಡು ಮೂರರಿಂದ ಭಾಗ ಆಗುತ್ತಾ? ರೈಟ್, ಮೂರು ಒಂದ್ಲೆ ಮೂರ ನಾಲ್ಕಲೆ. ಓಕೆ, ಸೊ ಇದು ಗೊತ್ತಾಗಿಲ್ಲ ಅಂದ್ರೆ ನಿಮ್ಗೆ ಈ ರೀತಿಯಾಗಿ ಆದರೂ ಮಾಡ್ಕೊಳ್ಬೋದು. ಮೂರು ನಾಲ್ಕಲೆ ಹನ್ನೆರಡು ಮಾಡಿದ್ರೆ ಸೊನ್ನೆ ಸೊನ್ನೆ ಬರುತ್ತೆ, ಅಂದ್ರೆ ಕಂಪ್ಲೀಟ್ ಆಗಿ ಮೂರರಿಂದ ಭಾಗ ಆಗುತ್ತೆ. ಸೊ ಎರಡನೇ ಉದಾಹರಣೆ ನೋಡಿ, ತ್ರೀ ಪ್ಲಸ್ ತ್ರೀ ಆದ್ರೆ ಸಿಕ್ಸ್ ಆಯಿತು, ಸಿಕ್ಸ್ ಪ್ಲಸ್ ಝೀರೋ ಅಂದ್ರೆ ಅಗೇನ್ ಸಿಕ್ಸೇ ಉಳಿಯುತ್ತೆ, ಕರೆಕ್ಟಾ? ಸೊ ಹಾಗಾದ್ರೆ ಈ ಒಂದು ತ್ರೀ ಥರ್ಟಿ ಅನ್ನೋ ಒಂದು ಸಂಖ್ಯೆ ಕೂಡ ಮೂರರಿಂದ ಭಾಗ ಆಗುತ್ತೆ. ಅದೇ ರೀತಿಯಾಗಿ ಐದು ನಾಲ್ಕು ಒಂಬತ್ತು ಅಂದ್ರೆ ಐದುನೂರ ನಲವತ್ತೊಂಬತ್ತು ಇದೆ, ಆ ಸಂಖ್ಯೆ ಕೂಡ ಎಷ್ಟಾಗುತ್ತೆ? ಐದು ಪ್ಲಸ್ ನಾಲ್ಕು ಒಂಬತ್ತಾಯ್ತು, ಪ್ಲಸ್ ಒಂಬತ್ತು ಅಂದ್ರೆ ಹದಿನೆಂಟು. ಅಂದ್ರೆ ಮೂರರ ಟೇಬಲ್ ಅಥವಾ ಮೂರರ ಮಗ್ಗಿಯಲ್ಲಿ ಈ ಒಂದು ಹದಿನೆಂಟು ಅನ್ನೋ ನಂಬರ್ ಬರ್ತಾ ಇದೆ. ಹಾಗಾದ್ರೆ ಏನಾಗುತ್ತೆ, ಇದು ಕೂಡ ಮೂರರಿಂದ ಭಾಗ ಆಗುತ್ತೆ ಅಂತ ಅರ್ಥ. ಓಕೆ ವಿದ್ಯಾರ್ಥಿಗಳೇ, ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಇದನ್ನ ಎಷ್ಟು ಚೆನ್ನಾಗಿ ನೀವು ಅರ್ಥ ಮಾಡ್ಕೊಳ್ತೀರಾ, ನಿಮಗೆ ಎಷ್ಟೇ ದೊಡ್ಡ ಸಂಖ್ಯೆ ಕೊಟ್ಟರು ಕೂಡ ನೀವು ಈಸಿಯಾಗಿ ಮಾಡ್ಬೋದು. ಓಕೆ, ಸೊ ಅದೇ ರೀತಿಯಾಗಿ ಅರ್ಥ ಆಗಿದೆ ಅನ್ಕೊಳ್ತಿದ್ದೀನಿ. ಓಕೆ, ಮೂರದ್ದು ಮತ್ತೆ ಒಂಬತ್ತರ ಬಾಧ್ಯತೆ ನಿಯಮ ಕೂಡ ಸೇಮ್ ಅದೇ ರೀತಿಯಾಗಿರುತ್ತೆ. ಓಕೆ, ಇಲ್ಲಿ ಮೂರರಿಂದ ಭಾಗ ಮಾಡ್ತೀರಾ, ಎಲ್ಲದನ್ನ ಕೂಡಿಸಿ ಕೊಟ್ಟಿರುವ ಅಂಕಿಗಳನ್ನ ಕೂಡಿಸ್ಬಿಟ್ಟು ನೀವೇನ್ ಮಾಡ್ತೀರಾ, ಡಿವೈಡ್ ಬೈ ತ್ರೀ ಮಾಡ್ತೀರಾ. ಅಲ್ಲಿ ಒಂಬತ್ತು ಮಾಡಿದ್ರೆ ಒಂಬತ್ತರಿಂದ ಭಾಗ ಆಗ್ಬೇಕು, ಹಾಗಿದ್ರೆ ಅದು ಒಂಬತ್ತರ ಬಾಧ್ಯತೆ ನಿಯಮ ಆಗುತ್ತೆ. ಓಕೆ, ಸೊ ಅದನ್ನ ನಾನು ಮತ್ತೆ ಹೇಳ್ತೇನೆ ನಿಮಗೆ. ಓಕೆ, ಅದಾದ್ಮೇಲೆ ನಾಲ್ಕರದ್ದು ಬಾಧ್ಯತೆ ನಿಯಮ ಏನಿದೆ ವಿದ್ಯಾರ್ಥಿಗಳೇ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಾಲ್ಕರ ಬಾಧ್ಯತೆ ನಿಯಮ ಏನಾಗಿದೆ ನೋಡಿ, if a last two digit number of digits of a number is zero or divisible by four ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಕೊಟ್ಟಿರುವ ಸಂಖ್ಯೆಯ ಕೊನೆಯ ಎರಡು ಅಂಕಿಗಳು ಸೊನ್ನೆ ಅಥವಾ ನಾಲ್ಕರಿಂದ ಭಾಗ ಆಗುತ್ತಿದ್ದರೆ ಆ ಸಂಖ್ಯೆ ನಾಲ್ಕರಿಂದ ಭಾಗ ಆಗುತ್ತೆ ಅಂತ ಅರ್ಥ. ಓಕೆ, ಇಲ್ಲಿ ನೋಡಿ ನಾಲ್ಕುನೂರ ಇಪ್ಪತ್ತು ಕೊಟ್ಟಿದ್ದಾರೆ, ಅಂದ್ರೆ ಕೊನೆಯ ಎರಡು ಸಂಖ್ಯೆಗಳು ಅಂದ್ರೆ ನಾಲ್ಕು ಎರಡು ಸೊನ್ನೆ ಅಂದ್ರೆ ಏನಿದೆ ಇಲ್ಲಿ ಇಪ್ಪತ್ತು ಅನ್ನುವ ಸಂಖ್ಯೆ ಯಾವುದರಿಂದ? ನಾಲ್ಕರಿಂದ ಭಾಗ ಆಗುತ್ತಿದ್ದರೆ ಆ ಒಂದು ಸಂಖ್ಯೆ ನಾಲ್ಕುನೂರ ಇಪ್ಪತ್ತು ಅನ್ನೋದು ನಾಲ್ಕರಿಂದ ಭಾಗ ಆಗುತ್ತೆ ಅಂತ ಅರ್ಥ. ಓಕೆ, ಸೊ ಇಪ್ಪತ್ನಾಲ್ಕು ನಾಲ್ಕರ ಟೇಬಲ್ ಅಲ್ಲಿದೆ, ಮೂವತ್ತೆರಡು ಕೊನೆಯ ಎರಡು ಸಂಖ್ಯೆಗಳನ್ನು ನೋಡೋದಾದ್ರೆ ಅದು ನಾಲ್ಕರಲ್ಲಿದೆ. ಸೊ ಕೊನೆಗೆ ನಾಲ್ಕುನೂರು ಕೊಟ್ಟಿದ್ದಾನೆ, ಕೊನೆಯಲ್ಲಿ ಎರಡು ಸೊನ್ನೆ ಕೊಟ್ಟಿದ್ರೆ ನಾಲ್ಕರಿಂದ ಆಗುತ್ತೆ ಅಂತ ಹೇಳಿದ್ದೀನಿ ನಾನು, ರೈಟ್? ಸೊ ಐದ್ನೂರು ಅದು ಕೂಡ ಆಗುತ್ತೆ, ಯಾಕೆ? ಕೊನೆಯಲ್ಲಿ ಎರಡು ಸಂಖ್ಯೆಗಳು ಸೊನ್ನೆ ಆಗಿದ್ದಾವೆ. ಅದೇ ರೀತಿಯಾಗಿ ನೈನ್ ಹಂಡ್ರೆಡ್ ನೋಡಿ, ನೈನ್ ಹಂಡ್ರೆಡ್ ಕೂಡ ಎರಡು ಸೊನ್ನೆಗಳಿದೆ ಕೊನೆಯಲ್ಲಿ, ಹಾಗಾಗಿ ಅದು ಕೂಡ ನಿಮಗೆ ನಾಲ್ಕರಿಂದ ಡಿವಿಷನ್ ಆಗುತ್ತೆ ವಿದ್ಯಾರ್ಥಿಗಳೇ. ಓಕೆ, ಸೊ ನೆಕ್ಸ್ಟ್ ನಾವು ನೋಡೋದಾದ್ರೆ ಓಕೆ ನಾಲ್ಕರಿಂದ ನಿಮಗೆ ಅರ್ಥ ಆಗಿದೆ ಅನ್ಕೊಳ್ತೀನಿ. ಬೇಕಂದ್ರೆ ನಾಲ್ಕರಿಂದ ನೋಡಿ, ನಾಲ್ಕರಿಂದ ಡಿವಿಷನ್ ಮಾಡೋದಾದ್ರೆ ಐದ್ನೂರ ಇಪ್ಪತ್ತ ನಾಲ್ಕು. ಸೊ ನಾಲ್ಕು ಒಂದ್ಲೆ ನಾಲ್ಕು. ಓಕೆ, ಸೊ ಎಷ್ಟಾಗುತ್ತೆ? ಒಂದು ಉಳಿಯುತ್ತೆ, ಎರಡನ್ನ ಡ್ರಾಪ್ ಮಾಡ್ಕೊಳ್ತೀರಾ, ಅಂದ್ರೆ ಕೆಳಗಡೆ ತಗೊಳ್ತೀರಾ. ಅದಾದ್ಮೇಲೆ ಫೋರ್ ತ್ರೀ ಝಾ ನಾಲ್ಕು ಮೂರ್ಲೆ ಹನ್ನೆರಡು ಆಗುತ್ತೆ. ಏನ್ ಬರುತ್ತೆ? ಸೊನ್ನೆ ಸೊನ್ನೆ, ನಾಲ್ಕನ್ನ ಕೆಳಗಡೆ ತಗೊಳ್ತೀರಾ, ನಾಲ್ಕು ಒಂದ್ಲೆ ನಾಲ್ಕು. ಓಕೆ, ರಿಮೈಂಡರ್ ಝೀರೋ ಬರ್ತಾ ಇದೆ. ಅರ್ಥ ಆಯ್ತಾ? ಸೊ ನಿಮಗೆ ಈ ರೀತಿಯಾಗಿ ಪ್ರಾಕ್ಟಿಕಲ್ ಆಗಿ ಅರ್ಥ ಆಗ್ಬೇಕು ವಿದ್ಯಾರ್ಥಿಗಳೇ. ಓಕೆ, ಸೊ ಐದರ ಬಾಧ್ಯತೆ ನಿಯಮ ಹೇಗಿರುತ್ತೆ ಅಂದ್ರೆ, ಒಂದು ಸಂಖ್ಯೆ ಕೊಟ್ಟಿದ್ದಾರೆ ಅಂದ್ರೆ ಅದರಲ್ಲಿ ಏನಿರುತ್ತೆ? If a given number ends with zero or five, ಕೊಟ್ಟಿರುವ ಸಂಖ್ಯೆ ಸಂಖ್ಯೆಯಲ್ಲಿ ಕೊನೆಯ ಸಂಖ್ಯೆ ಸೊನ್ನೆ ಅಥವಾ ಐದು ಆಗಿದ್ರೆ ಅದು ಐದರಿಂದ ಭಾಗ ಆಗುತ್ತೆ ಅಂತ. ನೋಡಿ, ಕೊನೆಯಲ್ಲಿ ಸೊನ್ನೆ ಇದೆ, ಐದಿದೆ, ಸೊನ್ನೆ ಇದೆ, ಸೊನ್ನೆ ಇದೆ, ಸೊನ್ನೆ ಇದೆ, ಐದಿದೆ. ಸೊ ಹಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಇದು ಬಹಳ ಸಿಂಪಲ್ ಆಗಿ ಎಲ್ರಿಗೂ ಗೊತ್ತಿರುತ್ತೆ. ಓಕೆ, ಐದು ಅಥವಾ ಸೊನ್ನೆಯಿಂದ ಕೊನೆಯಾಗಿದ್ದರೆ ಆ ಸಂಖ್ಯೆ ಐದರಿಂದ ಭಾಗ ಆಗುತ್ತೆ. ಓಕೆ, ನೆಕ್ಸ್ಟ್ ಆರರ ಬಾಧ್ಯತೆ ನಿಯಮ ಹೇಗಿರುತ್ತೆ ನೋಡ್ಕೊಳ್ಳಿ. ಆರರ ಬಾಧ್ಯತೆ ನಿಯಮ ಬಂದು ನಿಮಗೆ if a given number divisible by two and three, ಅಂದ್ರೆ ಎರಡು ಮತ್ತು ಮೂರರ ಮಗ್ಗಿ ಅಥವಾ ಎರಡು ಮತ್ತು ಮೂರರ ಟೇಬಲ್ನಿಂದ ಕೊಟ್ಟಿರುವ ಸಂಖ್ಯೆ ಏನಿದೆ ಭಾಗ ಆಗ್ತಿದ್ರೆ ನೀವು ನೋಡ್ಕೊಂಡ್ಬಿಡ್ಬೇಕು. ಎರಡರಿಂದ ಭಾಗ ಆಗೋದಂದ್ರೆ ಕೊನೆಯಲ್ಲಿ ನಮಗೆ ಏನಿರ್ಬೇಕು ಸರ್? ಈವನ್ ನಂಬರ್ಗಳು ಸಿಗ್ತಾ ಇದ್ರೆ, ಅಂದ್ರೆ ಈವನ್ ಸಂಖ್ಯೆಗಳು ಅಂದ್ರೆ ಸಮ ಸಂಖ್ಯೆಗಳು ಅಂತ ಹೇಳ್ತೀವಿ. ಓಕೆ, ಸಮ ಸಂಖ್ಯೆಗಳು ಇದ್ರೆ ಅದು ಎರಡರಿಂದ ಭಾಗ ಆಗುತ್ತೆ. ಓಕೆ, ಸೊ ಅದಾದ್ಮೇಲೆ ತ್ರೀ ಇಂದ ಭಾಗ ಆಗ್ಬೇಕಂದ್ರೆ sum of the all digits of a given number is divisible by three ಅಂದ್ರೆ ಅಂದ್ರೆ ಕೊಟ್ಟಿರುವ ಸಂಖ್ಯೆಯ ಅಂಕಿಗಳ ಮೊತ್ತವು ಮೂರರಿಂದ ಭಾಗ ಆಗುತ್ತಿದ್ರೆ ಅದು ಮೂರರಿಂದ ಭಾಗ ಆಗುತ್ತೆ. ಸೊ ನೋಡಿ, ಇಲ್ಲಿ ನಾಲ್ಕುನೂರ ಇಪ್ಪತ್ತಾರು ಇದೆ. ಓಕೆ, ನಾಲ್ಕುನೂರ ಇಪ್ಪತ್ತ ಆರು ಅನ್ನುವ ಸಂಖ್ಯೆ ಇದು ಕೊನೆಯಲ್ಲಿ ಎರಡು ಆರರಿಂದ ಎಂಡ್ ಆಗಿದೆ, ಹಾಗಾಗಿ ಎರಡರಿಂದ ಭಾಗ ಆಗುತ್ತೆ. ಓಕೆ, ಮತ್ತೆ ಇದನ್ನ ಎಲ್ಲದನ್ನು ಕೂಡಿಸಿದ್ರೆ ಎಷ್ಟಾಗತ್ತೆ? ನಾಲ್ಕು ಪ್ಲಸ್ ಎರಡು ಪ್ಲಸ್ ಆರು ಅಂತ ನೀವು ನೋಡೋದಾದ್ರೆ ಏನಾಗತ್ತೆ? ಇಲ್ಲಿ ಎಷ್ಟಿದೆ?
ನಾಲ್ಕು ಪ್ಲಸ್ ಒಂದು ಎರಡು, ಆರಾಯಿತು ಪ್ಲಸ್ ಒಂದು ಆರು is equal to twelve ಆಯಿತು. ಟ್ವೆಲ್ ಅನ್ನೋದು ಮೂರರಿಂದ ಭಾಗ ಆಗುತ್ತೆ. ಓಕೆ, ಹನ್ನೆರಡು ಅನ್ನೋದು ಅರ್ಥ ಆಗ್ತಿದೆ ವಿದ್ಯಾರ್ಥಿಗಳೇ? ಸೊ ಹಾಗಾಗಿ ಇದು ಸರಿ ಹೋಗುತ್ತೆ. ಹಾಗಾದ್ರೆ ಆರರಿಂದ ಭಾಗ ಆಗ್ಬೇಕಂದ್ರೆ ಹೇಗಿರಬೇಕು ಸಂಖ್ಯೆ? ಎರಡು ಮತ್ತು ಮೂರರಿಂದ ಭಾಗ ಆಗುತ್ತಿದ್ದರೆ ಅಂತಹ ಸಂಖ್ಯೆಗಳು ಏನಾಗುತ್ತೆ? ಆರರಿಂದ ಕೂಡ ಭಾಗ ಆಗುತ್ತೆ ಅಂತ. Okay, right. So ನಿಮಗೆ ಆರರ ಬಾಧ್ಯತೆ ನಿಯಮ ಹೇಗೆ ಅಂತ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ ವಿದ್ಯಾರ್ಥಿಗಳೇ. ಓಕೆ, ಸೊ ನಾವು ಏಳರ ಬಾಧ್ಯತೆ ನಿಯಮ ಯಾವ ರೀತಿ ಇರುತ್ತೆ ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಓಕೆ, ಏಳರ ಬಾಧ್ಯತೆ ನಿಯಮ ಹೇಗಿದೆ ವಿದ್ಯಾರ್ಥಿಗಳೇ ನೋಡ್ಕೊಳ್ಳಿ. ಏಳರ ಬಾಧ್ಯತೆ ನಿಯಮ ಅಂದ್ರೆ ಕೊಟ್ಟಿರುವ ಸಂಖ್ಯೆಯ, ಓಕೆ, ಕೊಟ್ಟಿರುವ ಸಂಖ್ಯೆಯ ಏನಾಗಿದೆ, ಕೊಟ್ಟಿರುವ ಸಂಖ್ಯೆಯ ಕೊನೆಯ ಅಂಕಿಯನ್ನು ಎರಡರಿಂದ ಗುಣಿಸಿ ಅದರ ಮೊತ್ತವನ್ನು ಉಳಿದ ಅಂಕಿಗಳ ಸಂಖ್ಯೆಯಿಂದ ಕಳೆದಾಗ ಬರುವ ಮೊತ್ತವು ಏಳರಿಂದ ಭಾಗವಾಗುತ್ತಿದ್ದರೆ ಅಂತಹ ಸಂಖ್ಯೆ ಏನಾಗುತ್ತೆ? ಏಳರಿಂದ ಭಾಗ ಆಗುತ್ತೆ, ಕಂಪ್ಲೀಟ್ ಆಗಿ ಭಾಗ ಆಗುತ್ತೆ ಅಂತ ಅರ್ಥ. ಸೊ ನಿಮಗೆ ಎಕ್ಸಾಂಪಲ್ ಏನ್ ಕೊಟ್ಟಿದ್ದಾನೆ? ನೂರ ಅರವತ್ತೆಂಟು ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಒನ್ ಸಿಕ್ಸ್ ಜೀರೋ ತ್ರೀ ಅನ್ನುವ ಸಂಖ್ಯೆ ಕೊಟ್ಟಿದ್ದಾನೆ. ಈ ಸಂಖ್ಯೆಗಳು ಏಳರಿಂದ ಭಾಗ ಆಗುತ್ತಾ ಅಂತ. ಓಕೆ, ಈಗ ನೋಡಿ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಓಕೆ, ನೋಡಿ, ಒಂದೇದ್ದು ಬಂದು ಒನ್ ಸಿಕ್ಸ್ಟಿ ಏಟ್ ಇದೆ. ಓಕೆ, ಕೊಟ್ಟಿರುವ ಸಂಖ್ಯೆಯ ಕೊನೆಯ ಅಂಕಿಯನ್ನ ಎರಡರಿಂದ ಗುಣಿಸಿ ಅಂತ ಹೇಳ್ತಿದ್ದಾನೆ. ಎಷ್ಟು? ಎರಡರಿಂದ ಗುಣಿಸಿದ್ರೆ ಎಷ್ಟಾಯ್ತು? ಹದಿನಾರಾಯ್ತು. ಉಳಿದ ಸಂಖ್ಯೆಯಿಂದ ಏನಾಗುತ್ತೆ? ಮೈನಸ್ ಮಾಡಬೇಕು. ಕಳೆದಾಗ ಉಳಿದ ಸಂಖ್ಯೆ ಎಷ್ಟಿದೆ? ಒಂದು ಆರು ಅಂದ್ರೆ ಹದಿನಾರು. ಹದಿನಾರರಲ್ಲಿ ಈ ಒಂದು ಹದಿನಾರನ್ನ ಕಳೆದಾಗ ನಿಮ್ಗೆ ಏನ್ ಬರುತ್ತೆ? ಸೊನ್ನೆ ಬರುತ್ತೆ. ಸೊ ಸೊನ್ನೆ ಬರುತ್ತಿದ್ದರೆ ಈ ಸಂಖ್ಯೆ ಕೂಡ ಏಳರಿಂದ ಭಾಗ ಆಗುತ್ತೆ. ಅದೇ ರೀತಿಯಾಗಿ ಏಳರಿಂದ ಭಾಗ ಆಗ್ತಿದ್ರು ಕೂಡ ನಿಮಗೆ ಈ ಒಂದು ಸಂಖ್ಯೆ ಏಳರಿಂದ ಭಾಗ ಆಗುತ್ತೆ ಅಂತ ಅರ್ಥ. ಓಕೆ, ಸೊ ಓಕೆ, ಇಲ್ಲಿ ಸೊನ್ನೆ ಬಂತು ಸರ್, ಹಾಗಾದ್ರೆ ಏಳರಿಂದ ಭಾಗ ಆಗ್ತಿಲ್ಲ. ಸೊ ಎರಡನೇ ಎಕ್ಸಾಂಪಲ್ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ, ಏನಿದೆ? ಒನ್ ಸಿಕ್ಸ್ ಜೀರೋ ತ್ರೀ ಅಂದ್ರೆ ಹದಿನಾರು ಜೀರೋ ಮೂರು ಅಂತ ಇದೆ. ಓಕೆ, ಸೊ ಇದರಲ್ಲಿ ಕೊನೆಯ ಸಂಖ್ಯೆ ಬಂದು ಮೂರು. ಇದನ್ನು ಎರಡರಿಂದ ಗುಣಿಸಿದಾಗ ನಿಮಗೆ ಬರುವಂತಹ ಉತ್ತರ ಆರು, ಕರೆಕ್ಟಾ? ಸೊ ಆಗಿದ್ರೆ ಇದರ ಉತ್ತರ ಎಷ್ಟು ಬರುತ್ತೆ ನೋಡ್ಕೊಳ್ಳಿ. ಉಳಿದ ಸಂಖ್ಯೆ ನೂರ ಅರವತ್ತು ಅಂದ್ರೆ ಒನ್ ಸಿಕ್ಸ್ ಜೀರೋನಲ್ಲಿ ಈ ಒಂದು ಆರನ್ನ ಕಳೆದಾಗ ಏನು ಬರುತ್ತೆ? ನಾಲ್ಕು. ಇಲ್ಲಿ ಆರರಿಂದ ಈ ಕಡೆ ಒಂದು ಕ್ಯಾರಿ ತಗೊಂಡಾಗ ಏನಾಯಿತು? ಇದು ಹತ್ತಾಯಿತು, ಇದು ಐದಿದೆ, ಇದು ಒನ್ ಇದೆ. ಓಕೆ, ಸೊ ಹತ್ತರಲ್ಲಿ ಆರು ಹೋದರೆ ನಾಲ್ಕು ಬರುತ್ತೆ, ಐದು ಆ್ಯಸ್ ಟೀಸ್ ಬರ್ಕೊಳ್ತೀರಾ, ಒನ್ ಆ್ಯಸ್ ಟೀಸ್. ಅಂದರೆ ಈ ಒಂದು fifty four one fifty four ಅನ್ನುವ ಸಂಖ್ಯೆ ಏಳರಿಂದ ಭಾಗ ಆಗಬೇಕು ಅಲ್ವಾ? ಟ್ರೈ ಮಾಡಿ ಹಾಗಾದ್ರೆ ನೋಡಿ, ಇದು ಹೇಗೆ ಏಳರಿಂದ ಭಾಗ ಆಗುತ್ತಾ? ಸೆವೆನ್ ಟೂಸ ಅಂದರೆ ಏಳು ಎರಡಲೇ ಹದಿನಾಲ್ಕು ಬರುತ್ತೆ. ಸೊ ಒನ್ ಆಗುತ್ತೆ. ಅದಾದಮೇಲೆ ನಾಲ್ಕನ್ನು ಡ್ರಾಪ್ ತಗೊಳ್ತೀರಾ, ಅಗೇನ್ ಎರಡಲೇ ಎಷ್ಟು ಬರುತ್ತೆ? ಹದಿನಾಲ್ಕು. ಅಂದರೆ ಸೊನ್ನೆ ಸೊನ್ನೆ. ಅಂದರೆ ಈ ಸಂಖ್ಯೆ ಏಳರಿಂದ ಭಾಗ ಆಗ್ತಿದೆ. ಹಾಗಾದರೆ ಕೊಟ್ಟಿರುವ ಒಂದು ಉದಾಹರಣೆ ಅಥವಾ ಎಕ್ಸಾಂಪಲ್ ಯಾವುದು? ಒನ್ ಸಿಕ್ಸ್ ಝೀರೋ ತ್ರೀ ಅನ್ನುವ ಸಂಖ್ಯೆ ಏಳರಿಂದ ಭಾಗ ಆಗುತ್ತೆ. ಅರ್ಥ ಆಗಿದೆ ಅನ್ಕೊಳ್ತೀನಿ ವಿದ್ಯಾರ್ಥಿಗಳೇ. ಓಕೆ, ಸೊ ಎಲ್ಲ ಸಂಖ್ಯೆಗಳನ್ನ ಭಾಜ್ಯತೆ ನಿಯಮ ಏನಿದೆ ಅದು ಬಹಳ ಸಿಂಪಲ್ ಆಗಿರುತ್ತೆ. ಬಟ್ ಇದು ಒಂದು ಏಳರ ಒಂದು ಭಾಜ್ಯತೆ ನಿಯಮ ಏನಿದೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಇದನ್ನ ಪ್ರಾಕ್ಟೀಸ್ ಮಾಡಬೇಕು ನೀವೆಲ್ಲರೂ. ಓಕೆ, ನಾನೊಂದು ಎರಡು ಉದಾಹರಣೆ ಕೊಟ್ಟೆ, ಯಾಕಂದ್ರೆ ಲೆಂತ್ ಆಗುತ್ತೆ ವಿಡಿಯೋ. ನಿಮಗೆ ಒಂದು ಎರಡು ಸರಿಯಾಗಿ ಒಂದು ಝೀರೋ ಬರುವಂಥದ್ದು ಒಂದು ತೋರಿಸಿದ್ದೀನಿ, ಅದಾದ್ಮೇಲೆ ಏಳರಿಂದ ಭಾಗ ಆಗುವಂಥ ಒಂದು ಸಂಖ್ಯೆ ಕೂಡ ನಿಮಗೆ ತೋರಿಸಿದ್ದೀನಿ. ಓಕೆ, ಸೊ ಈ ರೀತಿ ಸಂಖ್ಯೆಗಳನ್ನು ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಆಗಬೇಕು. ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ನಿಮಗೆ ಇದು ಮ್ಯಾಥ್ಸ್ ಅರ್ಥ ಆಗುತ್ತೆ. ಓಕೆ, ಸೊ ಅದೇ ರೀತಿಯಾಗಿ ಏಳು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಇದನ್ನು ನಿಮಗೆ ಗೊತ್ತಾಗ್ಲಿಲ್ಲ ಅಂದರೆ ಇನ್ನೊಂದು ಸಾರಿ ಪಾಸ್ ಮಾಡಿಕೊಂಡು ನಿಧಾನವಾಗಿ ನೋಡಿಕೊಂಡು ಅರ್ಥ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಓಕೆ, ಸೊ ಎಂಟರಿಂದ ಭಾಗ ಆಗೋದು ಹೇಗೆ ಅಂದರೆ, ಎಂಟರಿಂದ ಈ ಒಂದು ಕೊಟ್ಟಿರುವ ಸಂಖ್ಯೆ ಭಾಗ ಆಗುತ್ತಾ ಅಥವಾ ಇಲ್ಲ ಅಂತ ನಾವು ನೋಡೋದಾದ್ರೆ ಹೇಗಿರುತ್ತೆ? ಎಂಟರಿಂದ ಭಾಗ ಆಗ್ಬೇಕಂದ್ರೆ ಆ ಸಂಖ್ಯೆ ಹೇಗಿರ್ಬೇಕಂದ್ರೆ, if a last three digit of a number is zero or divisible by eight ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಏನ್ ಹಿಂಗಂದ್ರೆ ಅರ್ಥ, ನಾವು ನಾಲ್ಕರಲ್ಲಿ ನೋಡಿದೀವಿ, ನಾಲ್ಕರ ಡಿವಿಸಿಬಿಲಿಟಿ ಅಥವಾ ಭಾಜ್ಯತೆ ನಿಯಮವನ್ನ ನಾವು ನೋಡಿದೀವಿ. ಓಕೆ ವಿದ್ಯಾರ್ಥಿಗಳು, ಸೊ ಅದೇ ರೀತಿ ಅಲ್ಲಿ ನಾಲ್ಕರಲ್ಲಿ ಹೇಗಿರ್ತಾ ಇತ್ತು ಅಂದ್ರೆ, ಕೊನೆಯ ಎರಡು ಸಂಖ್ಯೆಗಳು ಸೊನ್ನೆ ಅಥವಾ ಕೊನೆಯ ಎರಡು ಸಂಖ್ಯೆಗಳು ನಾಲ್ಕರಿಂದ ಭಾಗ ಆಗ್ತಿದ್ರೆ ಅದು ನಾಲ್ಕರ ಭಾಜ್ಯತೆ ನಿಯಮಕ್ಕೆ ಅನ್ವಯ ಆಗತ್ತೆ. ಅಂದ್ರೆ ನಾಲ್ಕರಿಂದ ಅದು ಭಾಗ ಆಗುತ್ತೆ ಆ ಒಂದು ಸಂಖ್ಯೆ ಅಂತ. ಓಕೆ, ಅದೇ ರೀತಿಯಾಗಿ ಎಂಟರಲ್ಲಿ ಏನಿದೆ, ಎಂಟರಲ್ಲಿ ನಿಮಗೆ ನೋಡಿ, if last three digit of a number is zero or divisible by eight, ಅಂದ್ರೆ ಕೊಟ್ಟಿರುವ ಸಂಖ್ಯೆಯ ಕೊನೆಯ ಮೂರು ಅಂಕಿಗಳ ಅಂಕಿಗಳು ಏನಾಗಿರ್ಬೇಕು? ಸೊನ್ನೆ ಆಗಿರ್ಬೇಕು, ಇಲ್ಲಾಂದ್ರೆ ಎಂಟರಿಂದ ಭಾಗ ಆಗ್ತಿರ್ಬೇಕು. ಹಾಗಾದ್ರೆ ಆ ಒಂದು ಸಂಖ್ಯೆ ಏನಾಗುತ್ತೆ ನಿಮಗೆ?
ಎಂಟರಿಂದ ಭಾಗ ಆಗುತ್ತೆ ಅಂತ ಅರ್ಥ. ಓಕೆ ಓಕೆ ವಿದ್ಯಾರ್ಥಿಗಳೇ, ಸರಿ, ಈಗ ನೋಡಿ, ಇದನ್ನ ನೋಡ್ಕೊಳ್ಳಿ. ಎಂಟರಿಂದ ಭಾಗ ಆಗ್ತಕ್ಕಂಥ ಸಂಖ್ಯೆಗಳು ಹೇಗಿದಾವೆ ಇದ್ರ ಬಗ್ಗೆ ಒಂದು ಅರ್ಥ ಮಾಡ್ಕೊಳ್ಳಿ. ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ ವಿದ್ಯಾರ್ಥಿಗಳೇ. ಓಕೆ, ಎಂಟರಿಂದ ಭಾಗ ಆಗುವಂತ ಸಂಖ್ಯೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ? Nine six four three two ಅಂತ ಇದೆ. ಓಕೆ, ಈ ಒಂದು ಸಂಖ್ಯೆ ಕೊಟ್ಟಿದ್ದಾರೆ. ಅಂದ್ರೆ ಕೊನೆಯ ಮೂರು ಸಂಖ್ಯೆಗಳು ಅಂದ್ರೆ ಏನಾಗುತ್ತೆ? Nine six four three two ಅಂದ್ರೆ ಕೊನೆಯ ಮೂರು ಸಂಖ್ಯೆಗಳು ನಾಲ್ಕರಿಂದ ಡಿವಿಷನ್ ಆಗಬೇಕು, ಇಲ್ಲಾಂದ್ರೆ ಮೂರು ಸೊನ್ನೆಗಳಿರ್ಬೇಕು. ಹಾಗಾದ್ರೆ ಮಾತ್ರ ಇದು ಎಂಟರಿಂದ ಭಾಗ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಇದು ಮೂರು ಸೊನ್ನೆಗಳಿದ್ರೆ ಡೈರೆಕ್ಟ್ ಆಗಿ ಆ ತರ ಎಕ್ಸಾಂಪಲ್ ಕೂಡ ಇದಾವೆ, ಅದನ್ನ ನಾನು ನಿಮಗೆ ತೋರಿಸ್ತೇನೆ. ಓಕೆ, ಸೊ ಇದ್ರ ಎಂಟರಿಂದ ಭಾಗ ಆಗ್ಬೇಕಂದ್ರೆ ನೋಡಿ, ಎಂಟರಿಂದ ಭಾಗ ಆಗುತ್ತಾ ನೋಡಿ, ನಾಲ್ಕುನೂರ ಮೂವತ್ತೆರಡು. ಏನ್ ಮಾಡಿ, ಏಟ್ ಫೈವ್ ಫಾರ್ಟಿ ಅಂದ್ರೆ ಎಂಟು ಐದ್ಲೆ ನಲವತ್ತು ಬರುತ್ತೆ. ಸೊ ಮೂರು ಇದು ಸೊನ್ನೆ ಆಗುತ್ತೆ, ಎರಡನ್ನ ಕೆಳಗಡೆ ತಗೊಂಡ್ರೆ ಅಂದ್ರೆ ಡ್ರಾಪ್ ಡೌನ್ ಮಾಡ್ಕೊಂಡ್ರೆ ಮೂವತ್ತೆರಡು ಆಗುತ್ತೆ. ಅಂದ್ರೆ ಎಂಟು ನಾಲ್ಕಲೆ ಅಂದ್ರೆ eight five eight four ಝ thirty two ಅಂತ ಹೇಳ್ಬೋದು. ಸೊ ಆಗಿದ್ರೆ ಇದು ಸೊನ್ನೆ ಬರ್ತಾ ಇದೆ ಅಂದ್ರೆ ಈ ಸಂಖ್ಯೆ ಹಂಡ್ರೆಡ್ ಪರ್ಸೆಂಟ್ ಏನಾಗುತ್ತೆ, ಎಂಟರಿಂದ ಭಾಗ ಆಗತ್ತೆ. ಬೇಕಂದ್ರೆ ಇದನ್ನ ಒಂದು ಸಾರಿ ಡಿವಿಷನ್ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ಟ್ರೈ ಮಾಡಿ ವಿದ್ಯಾರ್ಥಿಗಳೇ, ಹಂಡ್ರೆಡ್ ಪರ್ಸೆಂಟ್ ಇದು ಒಂದು ಎಂಟರಿಂದ ಭಾಗ ಆಗುವ ಸಂಖ್ಯೆ. ಓಕೆ, ಅದಾದ್ಮೇಲೆ ಇಲ್ಲಿ ನೋಡಿ, ಇವಾಗ ಸೆಕೆಂಡ್ ಒನ್ ಹೇಗಿದೆ ಪ್ರಶ್ನೆ, ಎಕ್ಸಾಂಪಲ್ ನೋಡ್ಕೊಳ್ಳಿ. ಡಬಲ್ ಸೆವೆನ್ ಟ್ರಿಪಲ್ ಝೀರೋ, ಈ ತ್ರೀ ಝೀರೋಸ್ ಬಂದ್ರೆ ಎಂಟರಿಂದ ಆಗ್ಬಿಡುತ್ತೆ. ನೋಡ್ಕೊಳ್ಳಿ, ಈಗ ಮಾಡಿಬಿಡೋಣ ಒಂದ್ಸಾರಿ, ಸಿಂಪಲ್ ಪಟ ಪಟ ಮಾಡಿಬಿಟ್ರೆ ಬಂದ್ಬಿಡುತ್ತೆ. ಎಂಟರಿಂದ ಎಂಟರಿಂದ ಟೇಬಲ್ ಹೇಳ್ತಾ ಹೋಗಿ ನೀವು. ಏಟ್ ನೈನ್ಸ ಏನು ಬರುತ್ತೆ? ಏಟ್ ನೈನ್ಸ ಸೆವೆಂಟಿ ಟೂ ಬರುತ್ತೆ, ಫೈವ್ ಉಳಿಯುತ್ತೆ, ಸೊನ್ನೆ ಆಗುತ್ತೆ. ಇದು ಸೊನ್ನೆ, ಸೊನ್ನೆ ಕೆಳಗಡೆ ತಗೊಂಡ್ರೆ ಏಟ್ ಸಿಕ್ಸ್ ಫಾರ್ಟಿ ಏಟ್ ಬರುತ್ತೆ, ಅಗೇನ್ ಟೂ ಬರುತ್ತೆ, ಎರಡನ್ನ ಸೊನ್ನೆ ಕೆಳಗಡೆ ತಗೊಳ್ತೀರಾ, ಇದು ಏನಾಯ್ತು, ಸೊನ್ನೆ ಇದೆ. ಸೊ ಎಂಟ ಎರಡ್ಲೆ ಎಷ್ಟು ಬರುತ್ತೆ ನಿಮಗೆ? ಎಂಟೆರಡ್ಲೆ ಎಷ್ಟು ಬರುತ್ತೆ? ಸಿಕ್ಸ್ಟೀನ್ ಬರುತ್ತೆ. ಅಂದ್ರೆ ನಾಲ್ಕು ಬರು ಉಳಿಯುತ್ತೆ, ಇದರಲ್ಲಿ ಸೊನ್ನೆ ಆಗುತ್ತೆ, ಸೊನ್ನೆ ಇನ್ನೊಂದು ಸೊನ್ನೆನ ಕೆಳಗಡೆ ಡ್ರಾಪ್ ತಗೊಂಡ್ರೆ ಐದ್ಲೆ ಎಷ್ಟು ಬರುತ್ತೆ ನಿಮಗೆ? ನಲವತ್ತು. ಅಂದ್ರೆ ರಿಮೈಂಡರ್ ಸೊನ್ನೆ ಬರ್ತಾ ಇದೆ. ಹಾಗಾದ್ರೆ ಡಬಲ್ ಸೆವೆನ್ ಟ್ರಿಪಲ್ ಝೀರೋ ಅನ್ನುವ ಸಂಖ್ಯೆ ಎಂಟರಿಂದ ಭಾಗ ಆಗುತ್ತೆ. ನೋಡಿದ್ರಲ್ವಾ, ನೀವೇ ಡೈರೆಕ್ಟ್ ಆಗಿ ನೋಡಿದ್ರಿ, ಕಂಪ್ಲೀಟ್ ಆಗಿ ಡಿವಿಷನ್ ಆಯಿತು. ಓಕೆ, ಸೊ ಈ ರೀತಿಯಾಗಿ ನೀವು ಹೆಚ್ಚಾನೆಚ್ಚು ಸಂಖ್ಯೆಗಳನ್ನು ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಆದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಡಿವಿಸಿಬಿಲಿಟಿ ಟೆಸ್ಟ್ ಮೇಲೆ ಕಂಪಲ್ಸರಿಯಾಗಿ ನಿಮ್ಮ ನವೋದಯದಲ್ಲಿ ಎರಡರಿಂದ ಈ ಒಂದು ಒಂದರಿಂದ ಎರಡು ಪ್ರಶ್ನೆಗಳು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ವಿದ್ಯಾರ್ಥಿಗಳು. ಈ ಒಂದು ಟಾಪಿಕ್ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಸೊ ಅದೇ ರೀತಿಯಾಗಿ ಒಂಬತ್ತರದ್ದು ನಾವು ನೋಡೋದಾದ್ರೆ ನಾನು ಆವಾಗಲೇ ಹೇಳಿದೆ, ಏನು ಮಾಡಬೇಕು, if sum of all If a sum of all three given sorry if a sum of all digit of a number is divisible by nine ಅಂತ ಹೇಳ್ತಿದ್ದಾರೆ. ಓಕೆ, ಅಂದರೆ ಕೊಟ್ಟಿರುವ ಸಂಖ್ಯೆಯ ಅಂಕಿಗಳ ಮೊತ್ತವು ಒಂಬತ್ತರಿಂದ ಭಾಗ ಆಗುತ್ತಿದ್ರೆ ಅಂತಹ ಸಂಖ್ಯೆ ಒಂಬತ್ತರಿಂದ ಭಾಗ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಇದು ಸರಿ ಹೋಗುತ್ತಾ? ಎಕ್ಸಾಂಪಲ್ಸ್ ನೀವು ನೋಡ್ತಾ ಹೋಗಿ. ಕೊಟ್ಟಿರುವ ಸಂಖ್ಯೆಗಳು example two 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 one ಅಂತ ಇದೆ. ಓಕೆ, ಸೊ ಇವೆಲ್ಲದನ್ನ ಆ್ಯಡ್ ಮಾಡಿ two plus two plus two plus two plus one ಅಂದರೆ ಎರಡೆರಡಲೆ ಎರಡು ಪ್ಲಸ್ ಎರಡು ನಾಲ್ಕು ಆರು ಎಂಟು ಪ್ಲಸ್ ಒಂದು ಒಂಬತ್ತು, ಅಂದರೆ ಒಂಬತ್ತರಿಂದ ಒಂಬತ್ತು ಭಾಗ ಮಾಡಿದರೆ ಈಸಿಯಾಗಿ ಇದು ಭಾಗ ಆಗುತ್ತೆ. ಓಕೆ, ಸೊ ಎರಡನೇದು ನೋಡಿ, ನೈನ್ ಫಿಫ್ಟಿ ಫೋರ್ ಇದೆ, ಒಂಬತ್ತು ಪ್ಲಸ್ ಐದು ಒಂಬತ್ತು ಪ್ಲಸ್ ಐದು ಪ್ಲಸ್ ಫೋರ್ ಅಂತ ಹೇಳಿದರೆ ಒಂಬತ್ತು ಐದು ಎಷ್ಟಾಗತ್ತೆ? ಫೋರ್ಟೀನ್ ಆಗುತ್ತೆ, ಪ್ಲಸ್ ಒನ್ ಫೋರ್ ಆದರೆ ಏಯ್ಟೀನ್ ಆಗುತ್ತೆ. ಇದು ಒಂಬತ್ತರಿಂದ ಭಾಗ ಆಗುತ್ತೆ. ಹೇಗಂದರೆ ಒಂಬತ್ತೊಂದಲೇ ಒಂಬತ್ತು, ಒಂಬತ್ತು ಎರಡಲೇ ಹದಿನೆಂಟು. ಸೊ ಎರಡರೇ ಆಯ್ತು, ಇದು ಇದು ಕೂಡ ಒಂಬತ್ತರಿಂದ ಭಾಗ ಆಗುತ್ತೆ. ಸೊ ಈ ರೀತಿಯಾಗಿ ನಾನು ಕೊಟ್ಟಿರುವಂಥ ಎಲ್ಲ ಎಕ್ಸಾಂಪಲ್ಸ್ನ ನೀವು ನೋಟ್ ಮಾಡ್ಕೊಳ್ಳಿ, ಟ್ರೈ ಮಾಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರೆಡಿ ಆಗ್ತೀರಾ ನೀವು. ಈ ಒಂದು ಕಾನ್ಸೆಪ್ಟ್ ನಿಮಗೆ ಸರಿಯಾಗಿ ಅರ್ಥ ಆಗುತ್ತೆ. ಓಕೆ ವಿದ್ಯಾರ್ಥಿಗಳೇ, ಅದೇ ರೀತಿಯಾಗಿ ಹತ್ತರ ಭಾಜ್ಯತೆ ನಿಯಮ ಯಾವ ರೀತಿ, ಇದು ಬಹಳ ಸಿಂಪಲ್. ಐದು ಮತ್ತೆ ಹತ್ತು ಅಂದ್ರೆ ನಿಮ್ಗೆ ಗೊತ್ತಾಗ್ಬಿಡ್ಬೇಕು, ಕೊನೆಯಲ್ಲಿ ಸೊನ್ನೆ ಇರ್ತಾ ಇದ್ರೆ ಅದು ಹತ್ತರಿಂದ ಆಗತ್ತೆ, ಮತ್ತೆ ಸೊನ್ನೆ ಮತ್ತು ಐದು ಇರ್ತಾ ಇದ್ರೆ ನಿಮಗೆ ಏನಾಗುತ್ತೆ, ಐದರಿಂದ ಆಗುತ್ತೆ ಅಂತ. If a number having last digit zero, ಅಂದ್ರೆ ಒಂದು ಸಂಖ್ಯೆಯಲ್ಲಿ ಕೊನೆಯ ಸಂಖ್ಯೆ ಅಟ್ಲೀಸ್ಟ್ ಒಂದು ಸಂಖ್ಯೆ ಸೊನ್ನೆ ಆಗಿದ್ರೆ, ಕೊನೆಯ ಡಿಜಿಟ್ ಬಂದು ಸೊನ್ನೆ ಆಗಿದ್ರೆ ಏನಾಗುತ್ತೆ, ಅಂತಹ ಸಂಖ್ಯೆ ಹತ್ತರಿಂದ ಭಾಗ ಆಗುತ್ತೆ ಅಂತ ಅರ್ಥ. ಒಂದೇ ಒಂದು ಸೊನ್ನೆ ಇರ್ಬೋದು, ಇಲ್ಲಾಂದ್ರೆ ನಾಲ್ಕೈದು ಸೊನ್ನೆ ಸಿಗ್ಬೋದು. ಸೊ ಅದು ಎಲ್ಲ ಕೂಡ ಮಿನಿಮಮ್ ನಮಗೆ ಎಷ್ಟು ಬೇಕಾಗುತ್ತೆ, ಒಂದು ಸೊನ್ನೆ ಕೊನೆಯಲ್ಲಿದ್ರೆ ಹತ್ತರಿಂದ ಭಾಗ ಆಗುತ್ತೆ. ಓಕೆ ವಿದ್ಯಾರ್ಥಿಗಳು, ಇದನ್ನ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅರ್ಥ ಆಗುತ್ತೆ. ಓಕೆ, ಸೊ ಇಷ್ಟು ಇವತ್ತಿನ ಒಂದು ತರಗತಿಯಾಗಿತ್ತು ವಿದ್ಯಾರ್ಥಿಗಳೇ. ಬಹುಶಃ ನಾನು ಹೇಳಿರುವಂಥ ಡಿವಿಸಿಬಿಲಿಟಿ ಟೆಸ್ಟು ನಿಮ್ಗೆಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. ಓಕೆ, ಸೊ ಈ ರೀತಿಯಾಗಿ ಕೊಟ್ಟಿರುವಂಥ ಎಲ್ಲ ಸಂಖ್ಯೆಗಳಿಗೆ ನಾನು ಡಿವಿಸಿಬಿಲಿಟಿ ನಿಯಮಗಳನ್ನು ಹೇಳಿದ್ದೀನಿ. ಅದೇ ರೀತಿಯಾಗಿ ಇದನ್ನು ನೋಟ್ ಮಾಡ್ಕೊಳ್ಳಿ, ನಿಮಗೆ ಮುಂದಿನ ತರಗತಿಗಳಲ್ಲಿ ಕೂಡ ನಿಮಗೆ ಅರ್ಥ ಆಗುತ್ತೆ. ಓಕೆ, ಯೂಸ್ಫುಲ್ ಆಗುತ್ತೆ ಬಹಳಷ್ಟು. ಸೊ ಇಷ್ಟು ಈ ಒಂದು ಕ್ಲಾಸಿನ ಅಥವಾ ಈ ಒಂದು ವಿಡಿಯೋದ ಸಾರಾಂಶ.
ಸೊ ಅದೇ ರೀತಿಯಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರಾದರೂ ತರಬೇತಿ ತಗೊಳ್ಬೇಕಾಗಿದ್ರೆ ನಮ್ಮ ಒಂದು Siri Coaching classes subscribe ಮಾಡ್ಕೊಳ್ಳಿ. ಅದೇ ರೀತಿ ಆನ್ಲೈನ್ ಕ್ಲಾಸಸ್ ಕೂಡ ನಮ್ಮ ಒಂದು ಇದರಲ್ಲಿ ಅವೈಲೇಬಲ್ ಇರುತ್ತೆ. ಓಕೆ, ನಮಗೆ ಕಾಂಟ್ಯಾಕ್ಟ್ ಮಾಡಿಕೊಂಡ್ರೆ ನಮ್ಮ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ಗಳನ್ನು ಹಾಕಿರ್ತೇನೆ. ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಮ್ಮ ಆನ್ಲೈನ್ ಕ್ಲಾಸಸ್ ಯಾವತ್ತು ಪ್ರಾರಂಭ ಆಗುತ್ತೆ ಕೂಡ ಅನ್ನೋದು ಕೂಡ ವಿಷಯ ನಾನು ನಿಮಗೆ ತಿಳಿಸ್ತೇನೆ. ಅದೇ ರೀತಿ ನಮ್ಮ ಒಂದು ಚಾನಲ್ನಲ್ಲಿ ಇದಕ್ಕೆ ಗಣಿತಕ್ಕೆ ಸಂಬಂಧಪಟ್ಟಂತೆ ಮ್ಯಾಥ್ಸ್ ಅಥವಾ ಮೆಂಟಲ್ ಎಬಿಲಿಟಿ ಮತ್ತು ನವೋದಯಕ್ಕೆ ಸಂಬಂಧಪಟ್ಟಂತೆ ಮತ್ತು ಅದರ್ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಸೈನಿಕ, ಆರ್ ಎಮ್ ಎಸ್, ಅದೇ ರೀತಿಯಾಗಿ ಮೊರಾರ್ಜಿ ಮತ್ತು ಆದರ್ಶ ಶಾಲೆಗಳಿಗೆ ಕೋಚಿಂಗ್ ಕೂಡ ನಾವು ನೀಡ್ತಿರ್ತೇವೆ. ಸೊ ಇಲ್ಲಿ ಲೋಕಲ್ ಕೊಪ್ಪಳದಲ್ಲಿ ಯಾರಾದರೂ ವಿದ್ಯಾರ್ಥಿಗಳಿದ್ದಲ್ಲಿ ಅಂಥವರು ನಮ್ಮ ಆಫ್ಲೈನ್ ಕ್ಲಾಸಸ್ ಸಂಜೆ ಸಮಯದಲ್ಲಿರುತ್ತೆ. ಹಾಗೇನಾರು ಇದ್ದರೆ ಪಾಲಕರು ನಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಗೆ ಅಡ್ರೆಸ್ ಹೇಳ್ತೀವಿ, ಬಂದು ಕಾಂಟ್ಯಾಕ್ಟ್ ಮಾಡ್ಕೊಳ್ಬೋದು. ನಿಮ್ಮ ಮಕ್ಕಳು ಶಾಲೆಗೆ ಹೋಗಿ ಬಂದ ನಂತರ ಕೂಡ ಒಂದು ಕೋಚಿಂಗ್ ನೀಡಲಾಗುತ್ತೆ ಇಲ್ಲಿ. ಓಕೆ, ಸೊ ಇಷ್ಟು ಇವತ್ತಿನ ವಿಡಿಯೋ. ಸೊ ಅದೇ ರೀತಿಯಾಗಿ ನಮ್ಮ ಒಂದು ವಿಡಿಯೋ ವೀಕ್ಷಿಸೋದಕ್ಕಾಗಿ thank you, thank you so much ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. Okay, so thank you.